ಅದೇ ಹೇಳಿದೆ ನಾನು. ಹ್ಮ್, ಸರಿ, ನಾನು ಮಾತಾಡಿದೆ, ನೋಡೋಣ ನನಗೆ ಯಾವುದು ಅಂತ ನಾನು N O C
ಇದು ಕನ್ನಡ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಲೇಡೀಸ್ ಸೇಫ್ಟಿಗೋಸ್ಕರ ಅಂತ ಕನ್ನಡ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಇಲ್ಲ ಸರ್, ಅವ್ರದ್ದು ಬೇರೆ
ಬೆಳಿಗ್ಗೆ ಬಂದಿರಲ್ವೇ ನಮ್ಮಲ್ಲಿ?
ಬೆಳಗ್ಗೆ ಇವ್ರು ಬಂದಿಲ್ಲ ಸರ್, ಅದೇ ಸಬ್ಜೆಕ್ಟ್ ಮೇಲೆ ಇವ್ರು
ಇವ್ರು ಬೇರೆ.
ಅದೇ ಸಬ್ಜೆಕ್ಟ್ ಅಲ್ಲ, ಅದೇ ಸಬ್ಜೆಕ್ಟ್ ಅಲ್ಲ, ಅದು ಸೆಪರೇಟ್ ತಂಡ ಇದೆ ಸರ್
ಬಂದಿದ್ದಾರೆ, ಬೇರೆಯವ್ರು ಬಂದಿದ್ದಾರೆ. ಅಚ್ಚಾ, ಓಕೆ.
ಈಗ
ಅವರು.
Similar issue.
So we wanted your support for this, sir.
No problem.
And ಏನಾಗುತ್ತೆ ಈಗ ಮಲಯಾಳಂ ಇಂಡಸ್ಟ್ರಿಲಿ ಟೂ ತೌಸಂಡ್ ಸೆವೆಂಟೀನ್ ಒಂದು ತುಂಬಾ ದೊಡ್ಡ ರೇಪೇ ಆಯಿತು ಒಂದು ಫಿಲ್ಮ್ ಆಕ್ಟ್ರೆಸ್.
No.
ಅದಾದ್ಮೇಲೆ ಅದು ಹೇಮಾ ಕಮಿಟಿ ಅಂತ ಫಾರ್ಮ್ ಆಯಿತು.
ಹಾಂ.
ನಮ್ಮ ಕನ್ನಡ ಇಂಡಸ್ಟ್ರಿ ತುಂಬಾ ಶುದ್ಧ ಅವ್ರಿಗೆ ಕಂಪೇರ್ ಮಾಡಿದ್ರೆ.
ಹ್ಞೂ.
ಬಟ್ ಆ ತರ ಒಂದ್ ದಿನ ಬರೋ ಮುಂಚೆನೆ ನಾವು ಕೇರ್ಫುಲ್ ಆಗಿದ್ರೆ, prevention is better than cure, sir, because ಅನಾಹುತ ಆದ್ಮೇಲೆ ತುಂಬಾನೇ ಬೇಜಾರಾಗುತ್ತೆ, ಇಡೀ ರಾಜ್ಯದ ಹೆಸರು ಹಾಳಾಗುತ್ತೆ ಅದರಲ್ಲಿ.
ಸರಿ, ಮಾಡಿ ಮಾಡಿ. I I checkup. ನಮ್ಮ ಪೊಲೀಸ್ ಇಲಾಖೆಯಿಂದ ಯಾವ ಥರ ನಾವು ಇನ್ವಾಲ್ವ್ ಆಗ್ಬೋದು ಅನ್ನೋದ್ರ ಬಗ್ಗೆ ಚೆಕ್ ಮಾಡ್ತೀನಿ ನಮ್ಮ ಆಫೀಸರ್ಸ್ ಜೊತೆ.
ಓಕೆ okay
We have not been involving directly or indirectly with any association because of legal system legal system.
this is film industry, sir, just but we need your blessings in film industry.
ಯಾಕೆಂದರೆ ನಾವು ನಮ್ಮ ಇದಕ್ಕೆ ಬಂತು ಅಂದರೆ ತಕ್ಷಣ ನಾವು ಕೇಸ್ ಮಾಡಬೇಕು, ರಿಜಿಸ್ಟರ್ ಮಾಡಬೇಕು, ಎಫ್ ಐ ಆರ್ ಹಾಕಬೇಕು, ಈ ಥರ ಬರುತ್ತಲ್ಲ. So that's why they keep away from organisations, be it film, be it industry, be it whatever.
ನಮ್ಗೊಂದು ಸರ್ಟಿಫಿಕೇಶನ್ ಕೊಡ್ತೀರಾ ಸರ್? ನಾವು ಫಾರ್ಮ್ ಮಾಡಿದ್ರೆ ಒಂದು certification that they are recognised
ಅಲ್ಲ, ನಾನು ಚೆಕ್ ಮಾಡ್ತೀನಿ in what way we can help you.
recognised in government of Karnataka.
Commissioner ಹತ್ರ ಮತ್ತು ಡಿ ಜಿ ಹತ್ರ ಮಾತಾಡಿ ಚೆಕ್ ಮಾಡ್ಕೊಳ್ತೀವಿ ಯಾವ ಥರ ಮಾಡ್ಬೋದು ಅಂತ.
Okay, ಒಂದು Certification ಇದ್ರೆ ನಮಗೆ ಒಂದು ಬೆನ್ನಲ್ಲಿ ನೀವು ಇದ್ದೀರಾ ಅಂತ ನಮಗೆ ಒಂದು, because it's affiliated by the Government of Karnataka ಅಂತ ನಮಗೆ ಬಂದ್ರೆ will be having lot of respect and weightage.
If there is any possibility, certainly. ಹ್ಞೂ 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 ಹ್ಞೂ
That is the thing, sir. Sure, sir. Sir, one small
ಹ್ಞೂ.
ಅದೇ ಹೇಳಿದೆ ನಾನು. ಹ್ಮ್, ಸರಿ, ನಾನು ಮಾತಾಡಿದೆ, ನೋಡೋಣ ನನಗೆ ಯಾವುದು ಅಂತ ನಾನು N O C
ಇದು ಕನ್ನಡ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಲೇಡೀಸ್ ಸೇಫ್ಟಿಗೋಸ್ಕರ ಅಂತ ಕನ್ನಡ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಇಲ್ಲ ಸರ್, ಅವ್ರದ್ದು ಬೇರೆ
ಬೆಳಿಗ್ಗೆ ಬಂದಿರಲ್ವೇ ನಮ್ಮಲ್ಲಿ?
ಬೆಳಗ್ಗೆ ಇವ್ರು ಬಂದಿಲ್ಲ ಸರ್, ಅದೇ ಸಬ್ಜೆಕ್ಟ್ ಮೇಲೆ ಇವ್ರು
ಇವ್ರು ಬೇರೆ.
ಅದೇ ಸಬ್ಜೆಕ್ಟ್ ಅಲ್ಲ, ಅದೇ ಸಬ್ಜೆಕ್ಟ್ ಅಲ್ಲ, ಅದು ಸೆಪರೇಟ್ ತಂಡ ಇದೆ ಸರ್
ಬಂದಿದ್ದಾರೆ, ಬೇರೆಯವ್ರು ಬಂದಿದ್ದಾರೆ. ಅಚ್ಚಾ, ಓಕೆ.
ಈಗ.
ಅವರು.
Similar issue.
ಅದೇ ಹೇಳಿದೆ ನಾನು. ಹ್ಮ್, ಸರಿ, ನಾನು ಮಾತಾಡಿದೆ, ನೋಡೋಣ ನನಗೆ ಯಾವುದು ಅಂತ ನಾನು.